Hi, hello my dear viewers, welcome back to the channel. ಇವತ್ತು ಮಂಗಳವಾರ ಬೆಳಗ್ಗೆನೆ 6 ಗಂಟೆಗೆ ಸರಿಯಾಗಿ ನೋಡಿ ನನ್ನ ಪ್ರಯಾಣ ಶುರುವಾಗಿದೆ. ಬ್ಯಾಂಗ್ಳೂರ್ KSR Krantiveera Sangolli Rayanna railway ಸ್ಟೇಷನ್ನಿಂದ ನಾನು ಹೊರಡ್ತಾ ಇರೋದು ದಾವಣಗೆರೆ, ಅಯ್ಯೋ ಸಾರಿ, ಹುಬ್ಬಳ್ಳಿಗೆ ಹೋಗ್ತಾ ಇದ್ದೀನಿ. ಬೆಂಗಳೂರು ಟು ಹುಬ್ಬಳ್ಳಿ. ಅದ ನಂತರ ಅಲ್ಲಿ ಮಧ್ಯದಲ್ಲಿ ದಾವಣಗೆರೆಯಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲರೂ ಕೂಡ ಜಾಯ್ನ್ ಆಗ್ತಾರೆ. ಇದೇ ಟ್ರೈನಲ್ಲಿನೇ ಒಂದು ಫ್ರೆಂಡ್ಸ್ ಗ್ರೂಪ್ ಕೂಡ ಜಾಯ್ನ್ ಆಗುತ್ತೆ. ನಾವು ಎಲ್ಲರೂ ಸೇರಿಕೊಂಡು ಯಾವ ಟ್ರಾವೆಲ್ ಹೋಗ್ತಾ ಇದ್ದೀವಿ, ಯಾವ ಟೆಂಪಲ್ ಟ್ರಾವೆಲ್ ಹೋಗ್ತಾ ಇದ್ದೀವಿ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನ್ನ ವ್ಲಾಗ್ಗೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ತೀನಿ. ತುಂಬ ಸುಂದರವಾಗಿರೋ ಒಂದು ಸುಮಧುರವಾಗಿರೋ ಒಂದು ಕ್ಷಣಗಳು ನನ್ನ ಫ್ರೆಂಡ್ಸ್ ಜೊತೆ ಹೋಗೋದೇ ಒಂದು ನನಗೆ ತುಂಬ ಖುಷಿ. ಈ ಥರ ಒಂದು ಒಳ್ಳೆ ಟ್ರಾವೆಲ್ ಮಾಡೋಕ್ಕೆ ತುಂಬ ತುಂಬ ಖುಷಿಯಾಗುತ್ತೆ. ನೀವು ಈ ಥರ ಪ್ಲ್ಯಾನ್ ಮಾಡ್ಕೊಳ್ಳಿ. ವರ್ಷಕ್ಕೆ ಒಂದು ಸರಿನಾದರೂ ಎಷ್ಟೇ ಕಷ್ಟಪಟ್ಟು ನಾವು ದುಡಿದ್ರೂ ನಾವು ದುಡಿದಿರೋ ದುಡ್ಡು ನಮಗೆ ನಮ್ಮ ಮನಸ್ಸಿಗೆ ಸುಖ, ಶಾಂತಿ, ನೆಮ್ಮದಿ ಕೊಟ್ಟಿಲ್ಲ ಅಂದರೆ ಪ್ರಯೋಜನ ಏನೂ ಇಲ್ಲ. ಅದಕ್ಕೋಸ್ಕರ ಪ್ಲ್ಯಾನ್ ಮಾಡ್ಕೊಳ್ಳಿ. ವರ್ಷಕ್ಕೆ ಒಂದು ಸಾರಿನಾದರೂ ಅಟ್ಲೀಸ್ಟ್ ನಾವು ಒಂದು 7 ಡೇಸ್, ಒಂದು 10 ಡೇಸ್ ಆದರೂ ಟೂರ್ ಹೋಗಬೇಕು, ಪ್ರವಾಸ ಹೋಗಬೇಕು. ಅದು ಪುಣ್ಯಕ್ಷೇತ್ರನೋ ಇಲ್ಲ ಒಂದು ಎಂಟರ್ಟೈನ್ಮೆಂಟು, ನೀವು ಆರಾಮಾಗಿ ಹೋಗಿ ಬರ್ಬೋದು. ಮತ್ತು ಮಧ್ಯಾಹ್ನ ಅಲ್ಲ, ಬೆಳಗ್ಗೆ 10 ಗಂಟೆ ಆಯಿತು. 10 ಗಂಟೆಗೆ ಸರಿಯಾಗಿ ನನ್ನ ಊಟ, ಮನೆಯಿಂದ ಮಾಡ್ಕೊಂಡು ಬಂದಿರೋ ಊಟ ಹೈಜೀನ್ ಆಗಿರೋದು ಅಂತ ಹೇಳ್ತೀನಿ. ಈ ಥರ ಒಂದು ಬಾಕ್ಸಲ್ಲಿ ನಾನು ಯೂಸ್ ಆ್ಯಂಡ್ ಥ್ರೋ ಬಾಕ್ಸಲ್ಲಿ ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಮಿಷ್ಟಿ ದೋಯಿ ಇದು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಅದ್ರ ಜೊತೆಗೆ 2 ಚಪಾತಿ, ತುಪ್ಪ, ಉಪ್ಪಿನಕಾಯಿ, ಶೇಂಗಾ ಚಟ್ನಿ ಪುಡಿ, ಜುಣ್ಕದ ವಡೆ, ಕಡಲೆ ಹಿಟ್ಟಿನ ಬರ್ಫಿ, ಖಾರದ ಬರ್ಫಿ ಅಂತಲೂ ಹೇಳ್ಬೋದು. ಜುಣ್ಕದ ವಡೆ ಅಂದರೆ ಯಾರಿಗಾದರೂ ಅರ್ಥ ಆದರೆ ನಿಮ್ಗೆ ಗೊತ್ತಾಗಿರುತ್ತೆ. ಪ್ರಯಾಣಕ್ಕೆ ತುಂಬ ರುಚಿಯಾಗಿರೋ ಒಂದು ಊಟ, ಮನೆ ಊಟ ನನಗೆ ತುಂಬ ಇಷ್ಟ. ಇವಾಗ 10 ಗಂಟೆ ಅಂದರೆ 6 ಗಂಟೆಗೆ ಮನೆಯಿಂದ ಹೊರಟಿದ್ದೆ ನಾನು. ರಾತ್ರಿನೂ ನಿದ್ದೆ ಮಾಡಿಲ್ಲ, ತುಂಬ ಹೊಟ್ಟೆನೂ ಹಸಿವಾಗ್ತಾ ಇದೆ, ಸುಸ್ತು ಆಗ್ತಾ ಇದೆ. ಅದಕ್ಕೋಸ್ಕರ 2 ಚಪಾತಿ ತಿಂದ್ಬಿಟ್ಟು ಮಿಷ್ಟಿ ದೋಯಿ ತಿಂದ್ಬಿಟ್ರೆ ಒಳ್ಳೆಯದು. ಪ್ರಯಾಣದಲ್ಲಿ ಮೊಸರು ಮಜ್ಜಿಗೆನೂ ತಿನ್ನೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಟ್ರೈನಲ್ಲಿನೇ ನಾನು ವಾಯ್ಸ್ ಓವರಿಂಗ್ ಮಾಡ್ತಾ ಇರೋದ್ರಿಂದ ತುಂಬ ಬ್ಯಾಕ್ಗ್ರೌಂಡ್ ಡಿಸ್ಟರ್ಬೆನ್ಸ್ ಕೂಡ ಇದೆ. ದಯವಿಟ್ಟು ನೀವೆಲ್ಲರೂ ಒಂದು ಸಹಕರಿಸಬೇಕು ಅಂತ ಕೂಡ ಕೇಳ್ಕೊಳ್ತೀನಿ. ನಾವು ಯಾವ ಟ್ರಾವೆಲ್ಗೆ ಹೋಗ್ತಾ ಇದ್ದೀವಿ ಅಂದರೆ, ನನಗಿದು ಫಸ್ಟ್ ಒಂದು ಟೆಂಪಲ್ ಟ್ರಾವೆಲ್ ಮತ್ತು ತುಂಬ ಖುಷಿ ಇದೆ. ಅಂದರೆ ಕರ್ನಾಟಕ ರಾಜ್ಯದಿಂದ ನಾನು ಹೊರಗಡೆ ಬೇರೆ ರಾಜ್ಯಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ದೇಶದಲ್ಲಿರೋದೇ ಬೇರೆ ರಾಜ್ಯಕ್ಕೆ ಹೋಗ್ತಾ ಇರೋದು. ಮತ್ತು ತುಂಬ ಮಿಸ್ಟ್ರಿಗಳ್ನ ಒಂದು ಏನದು ಒಂದು ಪುರಾಣ, ಒಂದು ಆ ಭಗವಂತ ಇರೋ ಒಂದು ಅವತಾರಗಳಲ್ಲಿ ಒಂದು ಕತೆ, ಒಂದು ಪುರಾಣ, ಮತ್ತು ಸತ್ಯ ಯಾವಾಗಲೂ ನಿತ್ಯ, ತುಂಬ ಮಿಸ್ಟ್ರಿಗಳು ಇರೋ ಒಂದು ಟೆಂಪಲ್ಲು, ಸಿಕ್ಕಾಪಟ್ಟೆ ಪವರ್ಫುಲ್ ಟೆಂಪಲ್ಲು ಅಂತ ಹೇಳ್ತೀನಿ. ಆ ಭಗವಂತನ ಲೀಲೆ ಕೂಡ ಅಷ್ಟೇ ಒಂದು ಅಪಾರವಾಗಿರೋದು ಅಂತ ಹೇಳ್ತೀನಿ. ಅಲ್ಲಿ ಅದನ್ನು ದರ್ಶನ ಮಾಡೋದೇ ಒಂದು ನಮ್ಮ ಈ ಜನ್ಮದಲ್ಲಿ ನಾವು ಮನುಷ್ಯರಾಗಿ ಮಾನವರಾಗಿ ಹುಟ್ಟಿದ್ದಕ್ಕೆ ತುಂಬ ತುಂಬ ಒಂದು ಪುಣ್ಯ ಅಂತ ಹೇಳ್ತೀನಿ. ಒಂದು ಏನಪ್ಪ, ಮನುಷ್ಯರಾಗಿರೋದಕ್ಕೂ ಒಂದು ಸಾರ್ಥಕತೆ. ಯಾವಾಗ ಆ ಭಗವಂತನ ಆ ಒಂದು ಗೋಪಾಲನ ಒಂದು, ಆ ಗೋವಿಂದನ ಒಂದು ದರ್ಶನ ಮಾಡಿದಾಗ, ಆ ಮಹಾವಿಷ್ಣುವಿನ ದರ್ಶನ ಮಾಡೋದೇ ಒಂದು ಈ ಜನ್ಮದ ಪಾಪ ಕರ್ಮಗಳೆಲ್ಲ ತೊಳೆದು ಹೋಗೋದಕ್ಕೆ ಒಂದು ಸಾಕ್ಷಿ. ಅಂದರೆ ಯಾವಾಗ ನಾವು ಆ ದರ್ಶನ ಮಾಡಿ ಆ ದೇವಸ್ಥಾನದ ಗೋಪುರ ಮೇಲಿರೋ ಒಂದು ಧ್ವಜನ ನೋಡಿ ಅದಕ್ಕೆ ಕೈ ಮುಗಿದು ಅಲ್ಲಿರೋ ಒಂದು ಅನ್ನಪೂರ್ಣ ಹಾಲಲ್ಲಿರೋ ಒಂದು ಅನ್ನಪೂರ್ಣೇಶ್ವರಿಯ ಸ್ವಾದನ, ಆ ಒಂದು ಮಹಾವಿಷ್ಣುವಿನ ಪ್ರಸಾದವನ್ನು ನಾವು ಯಾವಾಗ ಸ್ವೀಕಾರ ಮಾಡ್ತೀವೋ ನಮ್ಮ ಜನ್ಮ ಜನ್ಮಾಂತರದ ಪಾಪ ಕರ್ಮಗಳೆಲ್ಲ ಕಳೆದು ಸುಟ್ಟು ಭಸ್ಮವಾಗ್ತವೆ ಅಂತ ಕೂಡ ಹೇಳ್ತೀನಿ. ಆ ಭಗವಂತನ ಆ ದೇವಸ್ಥಾನ ಅಲ್ಲಿಯೇ ಏನಕ್ಕೆ ನಿರ್ಮಾಣವಾಯಿತು, ಯಾರು ಕಟ್ಟಿಸಿದ್ರು, ಯಾವ ಮಹಾರಾಜರು ಕಟ್ಟಿಸಿದ್ರು, ಅವ್ರಿಗೆ ಹೇಗೆ ಒಂದು ಇಲ್ಲಿಯೇ ದೇವಸ್ಥಾನ ಕಟ್ಟಬೇಕು ಅಂತ ಯಾವ ಒಂದು ಅವರ ಒಂದು ಕನಸಿನಲ್ಲಿ ಯಾರು ಬಂದು ಹೇಳಿದ್ರು, ಆ ಮಹಾರಾಜರ ಕತೆ ಏನು, ಮತ್ತು ಅದನ್ನು ತರಬೇಕಾದ್ರೆ ಯಾವ ಮರದಲ್ಲಿ ಅದನ್ನು ಕೆತ್ತನೆ ಮಾಡಬೇಕು ಅಂತ, ಮತ್ತು ಎಷ್ಟು ವರ್ಷಕ್ಕೆ ಅದನ್ನು ಬದಲಾಯಿಸಬೇಕು, ಆ ದೇವಸ್ಥಾನದ ಮೇಲಿರೋ ಧ್ವಜನ ಎಷ್ಟು ಸಾರಿ ಬದಲಾಯಿಸಬೇಕು, ಆ ಧ್ವಜನ ಬದಲಾಯಿಸದೆ ಹೋದರೆ ಏನು ಆಗಬಹುದು ಅನಾಹುತಗಳು ಈ ಕಲಿಯುಗದಲ್ಲಿ, ಆ ಭಗವಂತ ಈ ಕಲಿಯುಗದಲ್ಲಿ ಆ ದೇವಸ್ಥಾನನ ಬಿಟ್ಟು ಹೋಗ್ತಾರಾ, ಹೋಗಬಾರ್ದು, ಮತ್ತು ಹೋಗೋದಕ್ಕೆ ಕಾರಣಗಳು ಏನಿದೆ, ಮತ್ತು ಬೇರೆ ಅವತಾರದಿಂದ ಮತ್ತೆ ಬರ್ತಾರಾ ಅವರು, ಅಲ್ಲಿಂದ ಆ ದೇವಸ್ಥಾನದ ಗರ್ಭಗುಡಿಯಿಂದ ಅವರು ಏನಕ್ಕೆ ಹೋಗೋದು ಕಲಿಯುಗದಲ್ಲಿ ಬಿಟ್ಟು ಹೋಗ್ತಾರೆ ಅನ್ನೋದು ಒಂದು ಪುರಾಣದಲ್ಲಿ ಇದೆ ಅನ್ನೋದು ಒಂದು ತಿಳ್ಕೊಳ್ಬೇಕಾಗಿರೋದು. ಮತ್ತು ಕತೆ ಪುರಾಣ ಎಲ್ಲ ಇದೆ, ಮಿಸ್ಟ್ರಿ ಕೂಡ ತುಂಬಾ ಇದೆ. ಸಮುದ್ರದ ಅಲೆಗಳ ಒಂದು ರಭಸ, ಸಮುದ್ರ ಅಲೆಗಳ ಒಂದು ಧ್ವನಿ ಆ ದೇವಸ್ಥಾನದ ಒಳಗಡೆ ಒಂದೇ ಒಂದು ಚೂರು ಕೇಳಿಸೋದಿಲ್ಲ. ಮತ್ತು ಆ ಗೋಪುರ ಅಷ್ಟೊಂದು ಎತ್ತರವಾಗಿ ಯಾರು ಕಟ್ಟಿಸಿದ್ರು, ಅಲ್ಲಿ ಧ್ವಜ ಗಾಳಿಯ ವಿರುದ್ಧವಾಗಿ ಹೇಗೆ ಹಾರಾಡುತ್ತೆ, ಆ ದೇವಸ್ಥಾನದ ಗೋಪುರದ ಮೇಲೆ ಯಾವುದೇ ಪಕ್ಷಿಯಾಗಲಿ ವಿಮಾನವಾಗಲಿ ಹಾರಾಡೋಕ್ಕೆ ಸಾಧ್ಯನೇ ಇಲ್ಲ.
ಮತ್ತು ಅನ್ನಪೂರ್ಣೆ ಹಾಲಲ್ಲಿರೋ, ಅನ್ನಪೂರ್ಣೆ ಒಂದು ದೇವಸ್ಥಾನದಲ್ಲಿರೋ, ಅನ್ನಪೂರ್ಣೆ ಒಂದು ಅಡುಗೆ ಮನೆಯಲ್ಲಿರೋ ಆ ಅನ್ನಪೂರ್ಣೇಶ್ವರಿ ಸದಾ ಮಹಾಲಕ್ಷ್ಮಿಯಲ್ಲಿ ನೆಲೆಸಿದ್ದಾಳೆ. ಅಡುಗೆ ಮನೆಯಲ್ಲಿ ಒಂದೇ ಒಂದು ತುತ್ತು ಯಾರಿಗೂ ಅನ್ನ ಕಡಿಮೆ ಆಗದಂತೆ ಬಂದಿರೋ ಭಕ್ತಾದಿಗಳಿಗೆ ಅನ್ನ ಪ್ರಮಾಣ ಸರಿಯಾಗಿರುತ್ತದೆ. ರಾತ್ರಿ ಆಗೋ ಅಷ್ಟೊತ್ತಿಗೆ, ಸಾಯಂಕಾಲ ಆಗೋ ಅಷ್ಟೊತ್ತಿಗೆ ಒಂದೇ ಒಂದು ಅಗಳ ಅನ್ನನೂ ವೇಸ್ಟ್ ಆಗದಲೇ, ಜಾಸ್ತಿನೂ ಆಗದಲೆ, ಕಡಿಮೆ ಆಗದಲೆ, ಸರಿ ಪ್ರಮಾಣದಲ್ಲೇ ಹೇಗೆ ಅದು ತಯಾರಾಗುತ್ತೆ. ಒಂದು ದಿನ ಭಕ್ತರು, ಒಂದು ವರ್ಷ ಭಕ್ತರು ಹೆಚ್ಚು ಕಡಿಮೆ ಬಂದರೂ ಬರ್ಬೋದು. ಆದರೂ ಅದು ಆ ಅನ್ನಪೂರ್ಣೆ ಮಹಾಲಕ್ಷ್ಮಿ ಸ್ವತಃ ಅಡುಗೆ ಮನೆಯಲ್ಲಿ ಅವರು ಓಡಾಡ್ತಾರೆ, ಅವರ ಸಂಚಾರ ಕೂಡ ಇದೆ ಅಂತ ತುಂಬ ತುಂಬ ಅಲ್ಲಿ ಪೂಜೆ ಮಾಡೋ ಒಂದು ತುಂಬ ಒಂದು ವೇದಾಂತ ಪಾಂಡಿತ್ಯ ಕಲ್ತಿರೋ ಪುರೋಹಿತರು ಇರ್ಬೋದು, ಅರ್ಚಕರು ಇರ್ಬೋದು, ಎಲ್ಲರೂ ಸಾಕ್ಷಾತ್ ಭಗವಂತನ ದರ್ಶನ ಮಾಡಿದ್ದಾರೆ. ಆ ಭಗವಂತನ ಪ್ರತಿಷ್ಠಾಪನೆ ಎಷ್ಟು ವರ್ಷಕ್ಕೊಂದ್ಸಾರಿ ಮಾಡ್ತಾರೆ, ಆ ಭಗವಂತನ ಹೃದಯವನ್ನು ಮತ್ತೆ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಆ ಒಂದು ನಗರದಲ್ಲಿ ಸಂಪೂರ್ಣವಾಗಿ ಕರೆಂಟ್, ವಿದ್ಯುತ್ತನ್ನು ಕಡಿದು ಹಾಕಲಾಗುತ್ತೆ, ಕತ್ಲು ಮಾಡಲಾಗುತ್ತೆ, ಯಾರೂ ಓಡಾಡೋ ಹಾಗಿಲ್ಲ. ತುಂಬ ಹೈ ಸೆಕ್ಯೂರಿಟಿ ಅಲ್ಲಿ ಆ ಒಂದು ನಗರದಲ್ಲಿ ಇರುತ್ತೆ. ಟೆಂಪಲ್ ಸುತ್ತ ಸಿಕ್ಕಾಪಟ್ಟೆ ಹೈ ಸೆಕ್ಯೂರಿಟಿ ಇರುತ್ತೆ. ಮತ್ತು ಪುರೋಹಿತರ ಕಣ್ಣುಗಳನ್ನು ಕಟ್ಟಲಾಗುತ್ತೆ. ಪುರೋಹಿತರು ಕಣ್ಣುಗಳನ್ನು ಬಟ್ಟೆಯಿಂದ ಗಟ್ಟಿಯಾಗಿ ಕಟ್ಟಿಕೊಂಡು ಅವರು ಮಾತ್ರ ಗರ್ಭಗುಡಿಯಲ್ಲಿ ಹೋಗಿ ಆ ಭಗವಂತನ ಸಾನ್ನಿಧ್ಯದಲ್ಲಿ ಪ್ರತಿಷ್ಠಾಪನೆ ಪೂಜೆಗಳನ್ನು ಕೈಂಕರ್ಯಗೊಳ್ಳುತ್ತಾರೆ, ಅಂದರೆ ಮಾಡುತ್ತಾರೆ ಅಂತ ಹೇಳ್ತೀನಿ. ಹೀಗೆ ತುಂಬ ತುಂಬ ಮಿಸ್ಟ್ರಿ ಇದೆ. ಇದನ್ನೆಲ್ಲಾನು ನಾನು ಓದಿ ತಿಳ್ಕೊಂಡು, ಆ ಭಗವದ್ ಪುರಾಣನ ಓದಿ, ಆ ಭಗವಂತನ ಲೀಲೆನ ಓದಿ, ಆ ಮಹಾವಿಷ್ಣು ಮುಂದೆ ಏನು ಒಂದು ಅವರು ಕಲಿಯುಗದಲ್ಲಿ ಪವಾಡ ಮಾಡಬಹುದು, ಏನು ಅವತಾರ ಎತ್ತಬಹುದು, ಆ ದೇವಸ್ಥಾನದ ರಹಸ್ಯಗಳೇನು ಅನ್ನೋದೇ ಒಂದು ತುಂಬ ಕುತೂಹಲ ಕೆರಳಿಸುತ್ತೆ. ನನಗೂ ಅಂತೂ ತುಂಬ ಕಾಡಿಸ್ತಾ ಇತ್ತು. ನಾನು ದರ್ಶನ ಮಾಡಲೇಬೇಕು, ನಾನು ಹೋಗಲೇಬೇಕು ಆ ದೇವಸ್ಥಾನದಲ್ಲಿ ಆ ಮಹಾವಿಷ್ಣುನ ಕಣ್ಣುಗಳನ್ನು, ಅವರ ಸಹೋದರ ಸಹೋದರಿಯರ ಆಶೀರ್ವಾದವನ್ನು ಪಡ್ಕೊಂಡು, ಆ ಅನ್ನಪೂರ್ಣೇಶ್ವರಿಯ ಆಶೀರ್ವಾದ, ಆ ಮಹಾಲಕ್ಷ್ಮಿಯ ಆಶೀರ್ವಾದವನ್ನು ಪಡೆಯಲು ನಾನು ಪುರಿ ಜಗನ್ನಾಥ್ ಒಡಿಸ್ಸಾಗೆ ನನ್ನ ಸ್ನೇಹಿತೆಯರೊಂದಿಗೆ, ಅವರ ಕುಟುಂಬದೊಂದಿಗೆ ನಾನು ಕೂಡ ಹೊರಡ್ತಾ ಇದ್ದೀನಿ. ತುಂಬ ತುಂಬ ಖುಷಿಯಾಗಿದ್ದೀನಿ. ಇದೊಂದು ನಾನು ನನ್ನ ಜನ್ಮದ ಕನಸು. ಏನೋ ಒಂದು ಜನ್ಮ ಜನ್ಮಾಂತರದ ಒಂದು ನಂಟು ಇದೆ, ಒಂದು ಋಣ ಇದೆ, ಅದಕ್ಕೆ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅಷ್ಟು ಮಾತ್ರ ನನಗೆ ಅನಿಸುತ್ತೆ. ಇವರೆಲ್ಲ ನನಗೆ ರೆಡ್ ಕಲರ್ ಕುರ್ತಾ ಹಾಕ್ಕೊಂಡಿರೋರು ಮಾತ್ರ ನನಗೆ ಅಕ್ಕ, ಆದರೆ ಅವ್ರು ಯಾರೂ ನನಗೆ ಗೊತ್ತು.
ಗೊತ್ತಿರಲಿಲ್ಲ. ಆದರೆ ಈ ಒಂದು ಪ್ರವಾಸದಿಂದ ಎಲ್ಲರೂ ತುಂಬ ಸಹೋದರಿಯರಾದರು, ಅಕ್ಕಂದ್ರಾದರು, ಒಳ್ಳೆ ಕುಟುಂಬ ಸಿಕ್ತು. ಅವ್ರ ಮನೆಯಲ್ಲಿ ನನಗೆ ಒಂದು ಊಟ ಕೊಟ್ಟರು. ಅನ್ನಪೂರ್ಣೇಶ್ವರಿ ಆಶೀರ್ವಾದ ಇರೋದ್ರಿಂದ, ಅನ್ನದ ಋಣ ಇರೋದ್ರಿಂದ ನಮ್ಮನ್ನು ಎಲ್ಲೆಲ್ಲಿ ಕರ್ಕೊಂಡು ಹೋಗುತ್ತೋ ನಮಗೂ ಗೊತ್ತಿರಲ್ಲ. ಎಲ್ಲನೂ ಅನ್ಪ್ಲಾನ್ಡ್, ಯಾವುದು ಪ್ಲ್ಯಾನ್ ಇಲ್ಲ. ಯಾರ ಮನೆಗೂ ಹೋಗಿ ನಾನು ಊಟ ಮಾಡಬೇಕು ಅಂತ ಕೂಡ ನಾನು ಯಾವತ್ತೂ ಅಂದ್ಕೊಳ್ಳಲ್ಲ. ಬಟ್ ಇದೆಲ್ಲ ನನಗೆ ಗೊತ್ತಿಲ್ಲದೇನೆ ನನ್ನ ಜೀವನದಲ್ಲಿ ನಡೀತಾ ಹೋಗುತ್ತೆ. ನೋಡಿ, ಇವಾಗ ರಾತ್ರಿ, ಮಂಗಳವಾರ ದಿವಸ ರಾತ್ರಿ 9:30 ಆಗಿದೆ. ಎಲ್ಲ ನನ್ನ ಸ್ನೇಹಿತೆಯರು ಊಟನ ಬಡಿಸ್ಕೊಡ್ತಾ ಇದ್ದಾರೆ. ನೀನೇನು ಮಾಡ್ಕೊಂಡು ಬರಬೇಡಮ್ಮ, ನಾವೆಲ್ಲ ತಗೊಂಡು ಬರ್ತೀವಿ, ನೀನು ಸುಮ್ಮನೆ ಬಾ, ನಿನ್ಗೆ ಎಲ್ಲ ತುಂಬ ಕಷ್ಟ ಆಗುತ್ತೆ ಅಂತ ಸಹನಕ್ಕ ಇವರು ರೆಡ್ ಕಲರ್ ಕುರ್ತಾ ಹಾಕ್ಕೊಂಡಿರೋರು ಹೇಳಿದ್ರು. ನೋಡಿ, ಅಮೃತ, ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಅಮೃತ ಊಟ. ಎಷ್ಟೇ 500 ಅಲ್ಲ, 2000 ಕೊಟ್ಟರು, 2000 ಕೊಟ್ಟರು ಈ ಥರ ಊಟ ಸಿಗಲ್ಲ. ನಮ್ಮ ಕಸಿನ್ ಮಗ, ಎಲ್ಲ ಅಕ್ಕಂದ್ರಿಗೂ ತುಂಬ ತುಂಬ thank you, ತುಂಬ ಧನ್ಯವಾದಗಳು. ಅನ್ನದ ಋಣ ಎಲ್ಲೆಲ್ಲಿದೆಯೋ ನನಗೆ ಗೊತ್ತಿಲ್ಲ. ಇವರೆಲ್ಲ ಹೇಗೆ ನನಗೆ ಸಿಗ್ತಾರೆ, ಯಾಕೆ ಸಿಗ್ತಾರೆ ಅಂತಲೂ ನನಗೆ ಗೊತ್ತಾಗಲ್ಲ. ಯಾಕೆಂದರೆ ನಾನು ಆದಷ್ಟು ಜನರಿಂದ ದೂರ ಇರೋಕ್ಕೆ ಕೆಲವೊಂದು ಸಾರಿ ಇಷ್ಟಪಡ್ತೀನಿ. ಆದರೆ ಅವರು ನನ್ನ ತುಂಬ ಪ್ರೀತಿಯಿಂದ ಕರೆದು ನನಗೆ ಇದು ಒಂದು ಅನ್ನ ಪ್ರಸಾದನ ಕೊಡ್ತಾರೆ. ತುಂಬ ರುಚಿಯಾಗಿತ್ತು. ಅವ್ರಿಗೆ ನಾನು ಹೇಳಿಬಿಟ್ಟೆ, ನಿಮ್ಮ ಕೈಗೆ ಚಿನ್ನದ ಬಳೆ ಇರಲಿ ಅಂತ ಹೇಳಿದೆ.